ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಾ ಎಲ್ಲರೂ? ಇಂದು ನಾವು ಕಿರಿಕ್ ಮಾಡಿಕೊಂಡು ಕಿರುತೆರೆಯಿಂದ ಬ್ಯಾನ್ ಆದ ಕನ್ನಡದ ನಟ ನಟಿಯರ ಬಗ್ಗೆ ಒಂದಿಷ್ಟು ಮಾಹಿತಿ ತಿಳಿಯೋಣ. ಅದಕ್ಕೂ ಮುಂಚೆ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಒಂದು ಲೈಕ್ ಕೂಡ ಕೊಡಿ. ಚಿತ್ರರಂಗವಿರಲಿ ಇಲ್ಲ ಕಿರುತೆರೆಯೇ ಇರಲಿ, ವಿವಾದಗಳು ಅನ್ನೋದು ಮಾಮೂಲಿಯಾಗಿದೆ. ಸಣ್ಣ ಕಾರಣಕ್ಕೋ ದೊಡ್ಡ ಕಾರಣಕ್ಕೋ ಕಿತ್ತಾಡಿಕೊಂಡು ಆ ಪ್ರಾಜೆಕ್ಟ್ಗಳಿಂದಲೇ ದೂರ ಬಂದಿರುವ ಸಾಕಷ್ಟು ಉದಾಹರಣೆಗಳಿವೆ. ಇದೆಲ್ಲಕ್ಕಿಂತ ಇನ್ನೂ ಒಂದು ಹೆಜ್ಜೆ ಮುಂದೆ ಅಂದರೆ ಸಿನಿಮಾ ರಂಗ ಅಥವಾ ಕಿರುತೆರೆಯಿಂದಲೇ ಬ್ಯಾನ್ ಆದ ಉದಾಹರಣೆಗಳು ಕೂಡ ಸಾಕಷ್ಟಿವೆ. ಅದರಲ್ಲೂ ಕಿರುತೆರೆಯಲ್ಲಿ ಇತ್ತೀಚೆಗೆ ಬ್ಯಾನ್ ಅನ್ನುವ ಪದ ಹೆಚ್ಚಾಗಿ ಕೇಳಿ ಬರುತ್ತಿದೆ. ಅದರಲ್ಲೂ ಕನ್ನಡದ ನಟ ನಟಿಯರ ವಿರುದ್ಧವೇ ಬ್ಯಾನ್ ಅನ್ನುವ ಅಸ್ತ್ರವನ್ನು ನಿರ್ಮಾಣ ಸಂಸ್ಥೆಗಳು ಉಪಯೋಗಿಸಿದ್ದು ಸಾಕಷ್ಟು ಉದಾಹರಣೆಗಳಿವೆ. ಇತ್ತೀಚೆಗಷ್ಟೇ ಇಂತಹ ಒಂದೆರಡು ಘಟನೆಗಳು ಕೂಡ ಕಣ್ಮುಂದೆ ನಡೆದಿವೆ. ಆದರೆ ಚಿತ್ರರಂಗದಲ್ಲಾಗಲಿ ಕಿರುತೆರೆಯಲ್ಲಾಗಲಿ ಬ್ಯಾನ್ ಮಾಡುವ ಅಧಿಕಾರವಿಲ್ಲ. ಹೀಗಾಗಿ ಈ ಪದವಂತೂ ಬಳಕೆಯಾಗುತ್ತಿದೆ. ಕೆಲವು ದಶಕಗಳ ಹಿಂದೆ ಜಗ್ಗೇಶ್ ರವರನ್ನು ಚಿತ್ರರಂಗ ಬ್ಯಾನ್ ಮಾಡಬೇಕು ಅಂತ ನಿರ್ಧರಿಸಿದಾಗ ಅಣ್ಣವರು ಅಖಾಡಕ್ಕೆ ಇಳಿದಿದ್ದರು. ಕಲಾವಿದರನ್ನು ಬ್ಯಾನ್ ಮಾಡುತ್ತೇವೆ ಅಂತ ಹೇಳಬಾರದೆಂದು ಜಗ್ಗೇಶ್ ರವರ ಪರ ಬ್ಯಾಟಿಂಗ್ ಬೀಸಿದ್ದರು. ಹೀಗಾಗಿ ಬ್ಯಾನ್ ಬದಲು ಅಸಹಕಾರ ನೀಡುವ ತಂತ್ರವನ್ನು ಕಂಡುಕೊಂಡಿದ್ದಾರೆ. ಅದೇನೇ ಇದ್ದರೂ ಕನ್ನಡದ ಕಿರುತೆರೆಯ ನಟ ನಟಿಯರು ಬ್ಯಾನ್ ಆಗುವಂತಹದ್ದು ಏನು ಮಾಡಿದ್ದಾರೆ, ಯಾಕೆ ವಿವಾದಕ್ಕೆ ಸಿಕ್ಕಿಕೊಂಡರು, ಆ ನಟರು ಯಾರು ಮತ್ತು ನಟಿಯರು ಯಾರು ಎಂದು ಒಂದಿಷ್ಟು ಮಾಹಿತಿ ತಿಳಿಯೋಣ. ಗಿಣಿರಾಮ ಖ್ಯಾತಿಯ ನಯನ. ಗಿಣಿರಾಮ, ಪಾಪ ಪಾಂಡು ಸೀಸನ್ 2 ಅಂತಹ ಧಾರಾವಾಹಿಗಳಲ್ಲಿ ನಟಿಸಿ ಜನಮನ ಗೆದ್ದ ನಯನ ನಾಗರಾಜ್ ದಿಢೀರನೆ ಕಿರುತೆರೆಯಿಂದ ದೂರ ಆಗಿದ್ದರು. ಕೆಲವು ದಿನಗಳ ಬಳಿಕ ಖುದ್ದಾಗಿ ನಯನರವರೇ ಸಂದರ್ಶನವೊಂದರಲ್ಲಿ ತನ್ನನ್ನು ಕಿರುತೆರೆಯಿಂದ ಬ್ಯಾನ್ ಮಾಡಲಾಗಿದೆ ಎಂದು ಹೇಳಿಕೊಂಡಿದ್ದರು. ಅದಕ್ಕೆ ಕಾರಣವನ್ನೂ ನೀಡಿದ್ದರು. ಗಿಣಿರಾಮ ಧಾರಾವಾಹಿಯ ಚಿತ್ರೀಕರಣದ ವೇಳೆ ನಯನ ಹಾಗೂ ಕ್ಯಾಮರಾಮ್ಯಾನ್ ನಡುವೆ ಕಿತ್ತಾಟ ಶುರುವಾಗಿತ್ತು. ಅದು ಹಾಗೆ ಬೆಳೆದು ದೊಡ್ಡ ಮಟ್ಟಕ್ಕೆ ಹೋಗಿತ್ತು. ಕೊನೆಗೆ ನಯನ ಧಾರಾವಾಹಿಯನ್ನೇ ಬಿಡುವುದಕ್ಕೆ ನಿರ್ಧರಿಸಿದ್ದರು. ಹೀಗಾಗಿ ಧಾರಾವಾಹಿಗೆ ಅಂತ್ಯ ಹಾಡಲಾಗಿತ್ತು. ಬಳಿಕ ನಿರ್ಮಾಣ ಸಂಸ್ಥೆ ನಯನರವರಿಂದ ಭಾರಿ ನಷ್ಟವನ್ನು ಅನುಭವಿಸಬೇಕಾಗಿತ್ತು. ಧಾರಾವಾಹಿಯಲ್ಲಿ ನಟಿಸದಂತೆ ನಿಷೇಧ ಹೇರಲಾಯಿತು ಎಂದು ಸಂದರ್ಶನವೊಂದರಲ್ಲಿ ಹೇಳಿಕೊಂಡರು. ತೆಲುಗಿನಲ್ಲಿ ಚಂದನ್ ಕುಮಾರ್. ಕನ್ನಡದ ಮತ್ತೊಬ್ಬ ಸುಹೃದ್ರೂಪಿ ನಟ ಚಂದನ್ ಕುಮಾರ್. ಕನ್ನಡದಲ್ಲಿ ಲಕ್ಷ್ಮೀ ಬಾರಮ್ಮ ಖ್ಯಾತಿಯ ಚಂದನ್ ಕುಮಾರ್ ತೆಲುಗು ಧಾರಾವಾಹಿಗಳಿಗೆ ಎಂಟ್ರಿ ಕೊಟ್ಟಿದ್ದರು. ಅಲ್ಲಿಂದ ಶ್ರೀಮತಿ ಶ್ರೀನಿವಾಸ್, ಎಂಬ ಧಾರಾವಾಹಿಯಲ್ಲಿ ನಟಿಸುತ್ತಿದ್ದರು. ಧಾರಾವಾಹಿ ಚಿತ್ರೀಕರಣದ ವೇಳೆ ಚಂದನ್ ಕುಮಾರ್ ಹಾಗೂ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಮಧ್ಯೆ ಕಿರಿಕ್ ಆಗಿತ್ತು. ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಇಬ್ಬರು ಸಹ ನಿರ್ದೇಶಕರು ಚಂದನ್ ಹಲ್ಲೆ ಮಾಡಿದ್ದರೆಂದು ಆರೋಪಿಸಿದ್ದರು. ಇದರಿಂದ ತೆಲುಗು ಟೆಲಿವಿಷನ್ ಟೆಕ್ನಿಷಿಯನ್ಸ್ ಮತ್ತು ವರ್ಕರ್ಸ್ ಫೆಡರೇಷನ್ ಅಲ್ಲಿನ ಟೆಲಿವಿಷನ್ ನಿರ್ಮಾಪಕರ ಮಂಡಳಿಗೆ ಪತ್ರ ಬರೆದು ತೆಲುಗು ಕಿರುತೆರೆ ಹಾಗೂ ಒಟಿಟಿಯಿಂದ ಚಂದನ್ ಕುಮಾರ್ ರವರ ಮೇಲೆ ನಿಷೇಧ ಹೇರಬೇಕು ಎಂದು ಒತ್ತಡ ಹೇರಿದ್ದರು. ಅಲ್ಲಿಂದ ತೆಲುಗು ಕಿರುತೆರೆಯಲ್ಲಿ ಚಂದನ್ ಅವರು ಕಾಣಿಸಿಕೊಂಡಿಲ್ಲ. ಇನ್ನು ಅನಿರುದ್ಧ್ ಅವರ ವಿವಾದವಂತೂ ಗೊತ್ತೇ ಇದೆ. ಜೀ ಕನ್ನಡದ ಜೊತೆ ಜೊತೆಯಲಿ ಧಾರಾವಾಹಿಯಲ್ಲಿ ಅನಿರುದ್ಧ್ ನಟಿಸುತ್ತಿದ್ದರು. ಈ ವೇಳೆ ಧಾರಾವಾಹಿ ತಂಡಕ್ಕೂ ಹಾಗೂ ಅನಿರುದ್ಧ್ ರವರ ಮಧ್ಯೆ ಕಿತ್ತಾಟ ಶುರುವಾಗಿತ್ತು. ಈ ಘಟನೆ ಬ್ಯಾನ್ ಮಾಡುವವರೆಗೂ ಹೋಗಿತ್ತು. ಈ ಗಲಾಟೆ ಕಿರುತೆರೆಯ ನಿರ್ಮಾಪಕರ ಸಂಘ ಮೆಟ್ಟಿಲೇರಿತ್ತು. ಅಲ್ಲಿ ಅನಿರುದ್ಧ್ ರವರನ್ನು ಕಿರುತೆರೆಯಿಂದ ಬ್ಯಾನ್ ಮಾಡಬೇಕೆಂಬ ನಿರ್ಧಾರ ತೆಗೆದುಕೊಂಡಿದ್ದರು. ಆಗ ಫಿಲಂ ಚೇಂಬರ್ ಎಂಟ್ರಿ ಕೊಟ್ಟಿತ್ತು. ಆಗ ಜೊತೆ ಜೊತೆಯಲಿ ಧಾರಾವಾಹಿ ನಿರ್ಮಾಪಕ, ಜೀ ಕನ್ನಡ ಧಾರಾವಾಹಿಯ ಮೇಲ್ವಿಚಾರಕರು ಜಂಟಿ ಪ್ರೆಸ್ ಮೀಟ್ ಮಾಡಿ ಸಾಲು ಸಾಲು ಆರೋಪ ಮಾಡಿದ್ದರು. ಕೊನೆಗೆ ಕಿರುತೆರೆಯ ನಿರ್ಮಾಪಕರ ಸಂಘ ಅನಿರುದ್ಧ್ ರವರನ್ನು ಬ್ಯಾನ್ ಅನ್ನೋದನ್ನು ಹಿಂತೆಗೆದುಕೊಂಡಿದ್ದರು. ಕನ್ನಡದ ನಟಿ ಪಲ್ಲವಿ ಗೌಡ. ಕನ್ನಡದ ಮತ್ತೋರ್ವ ನಟಿ ಪಲ್ಲವಿ ಗೌಡ. ಕನ್ನಡದಲ್ಲಿ ಚಂದ್ರ ಚಕೋರಿ, ಮನೆಯೊಂದು ಮೂರು ಬಾಗಿಲು, ಗಾಳಿಪಟ, ಸೇವಂತಿಗೆ, ಜೋಡಿ ಹಕ್ಕಿ, ಪರಿಣಯ ಸೇರಿದಂತೆ ಹಲವು ಧಾರಾವಾಹಿಗಳಲ್ಲಿ ನಟಿಸಿದ್ದರು. ಬಳಿಕ ತೆಲುಗು ಹಾಗೂ ಮಲಯಾಳಂ ಕಿರುತೆರೆಗೂ ಎಂಟ್ರಿ ಕೊಟ್ಟಿದ್ದರು. ತೆಲುಗಿನಲ್ಲಿ ಧಾರಾವಾಹಿಯೊಂದರಲ್ಲಿ ನಟಿಸುವ ಮುನ್ನ ಇನ್ನೊಂದರಲ್ಲಿ ನಟಿಸುವುದಿಲ್ಲ ಎಂದು ಅಗ್ರಿಮೆಂಟ್ ಸಹಿ ಹಾಕಿದ್ದರು. ಆದರೆ ಧಾರಾವಾಹಿಯಿಂದ ಸಂಭಾವನೆ ಸರಿಯಾಗಿ ಬಾರದ ಕಾರಣ ಮತ್ತೊಂದು ಸೀರಿಯಲ್ಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದರು. ಹೀಗಾಗಿ 6 ತಿಂಗಳು ತೆಲುಗು ಕಿರುತೆರೆಯಿಂದ ಬ್ಯಾನ್ ಆಗಿದ್ದರು ಎಂದು ಮಾಧ್ಯಮಗಳು ವರದಿ ಮಾಡಿದ್ದವು. ಇವರು ಬ್ಯಾನ್ ಆಗಿದ್ದರು ಎನ್ನುವ ಬಗ್ಗೆ ನಿಖರವಾದ ಕಾರಣವಿಲ್ಲ. ಇಷ್ಟು ಕಿರಿಕ್ ಮಾಡಿಕೊಂಡು ಕಿರುತೆರೆಯಿಂದ ಬ್ಯಾನ್ ಆಗಿದ್ದ ಕನ್ನಡದ ನಟ ನಟಿಯರಿವರು. ಇಷ್ಟು ಈ ವಿಡಿಯೋದ ಮಾಹಿತಿ. ಧನ್ಯವಾದಗಳು.